ಆಗರ್ಭ ಶ್ರೀಮಂತನಾದ ತಂದೆ ಮಗನ ಮೇಲೆ ಕೇಸೊಂದು ಹಾಕಿ ತನಗೆ ತನ್ನ ಮಗನಿಂದ ಮಾಶಾಸನ ಬೇಕೆಂದು ಕೋರ್ಟನ್ನು ಕೇಳಿಕೊಂಡ. ನ್ಯಾಯಾಧೀಶರು, ತಾವೇ ಇಷ್ಟೊಂದು ಶ್ರೀಮಂತರಾಗಿದ್ದೀರಿ, ಮತ್ತೇಕೆ ಬೇಕು ಎಂದು ಕೇಳಿದರು. ಆಗ ತಂದೆ, ಇಲ್ಲ ಸ್ವಾಮಿ, ನನಗೆ ನನ್ನ ಮಗನ ಕಡೆಯಿಂದ ಪ್ರತಿ ತಿಂಗಳು ಸ್ವಲ್ಪವಾದರೂ ಬೇಕೇ ಬೇಕು ಎಂದು ಹಠ ಹಿಡಿದರು. ಹಠಕ್ಕೆ ಬಿದ್ದ ತಂದೆಗೆ ನ್ಯಾಯ ಕೊಡಿಸಬೇಕೆಂದು ಆ ಮಗನನ್ನು ಕೋರ್ಟಿಗೆ ಬರಲು ಹೇಳಿದ ಜಡ್ಜ್ ಕೇಸನ್ನು ಮುಂದಕ್ಕೆ ಹಾಕಿದರು. ಕೋರ್ಟ್ ನಿರ್ಧರಿಸಿದ ದಿನ ಮಗ ಬಂದು ಕಟಕಟೆಯಲ್ಲಿ ನಿಂತುಕೊಂಡ. ನ್ಯಾಯಾಧೀಶರು ಕೇಳಿದರು, ನಿಮ್ಮ ತಂದೆ ನಿಮ್ಮಿಂದ ಪ್ರತಿ ತಿಂಗಳು ಮಾಶಾಸನ ಕೇಳುತ್ತಿದ್ದಾರೆ, ಕೊಡಬೇಕಾಗುತ್ತದೆ. ಆಗ ಮಗ, ಸ್ವಾಮಿ, ಅವರಲ್ಲಿಯೇ ಧನ ಕನಕ ಆಸ್ತಿ ಹೇರಳವಾಗಿದೆ. ಆಗ ನ್ಯಾಯಾಧೀಶರು, ಮತ್ತೇಕೆ ಕೇಳುತ್ತಿದ್ದಾರೆ ಅಂತ ನಿನಗೇನಾದರೂ ಗೊತ್ತಿದೆಯಾ? ಆಗ ಮಗ, ಇಲ್ಲ ಸ್ವಾಮಿ ಎಂದು ಹೇಳಿದನು. ನ್ಯಾಯಾಧೀಶರು ತಂದೆಯನ್ನು ಕರೆದು, ಯಜಮಾನರೇ, ನೀವೇಕೆ ಹಠವಿಡಿದಿದ್ದೀರಿ ಎಂದು ಕೇಳಿದರು. ಆಗ ತಂದೆ, ಸ್ವಾಮಿ, ಇದು ಹಠವಲ್ಲ, ನನ್ನ ಹಕ್ಕು. ಹೌದೌದು, ಹೇಳಿ, ಎಷ್ಟು ನಿರೀಕ್ಷೆ ಮಾಡುತ್ತಿದ್ದೀರಿ ಎಂದು ನ್ಯಾಯಾಧೀಶರು ಕೇಳಿದಾಗ ತಂದೆ, ಪ್ರತಿ ತಿಂಗಳು ಎರಡನೇ ತಾರೀಕಿಗೊಮ್ಮೆ ಅವನೇ ಬಂದು ಒಂದು ನೂರು ರೂಪಾಯಿಯನ್ನು ಕೊಡಬೇಕು ಎಂದು ಹೇಳಿದಾಗ ಕೋರ್ಟಿನಲ್ಲಿದ್ದ ವಕೀಲರೆಲ್ಲ ಗೊಳ್ಳೆಂದು ನಕ್ಕರು. ನ್ಯಾಯಾಧೀಶರು, ಸೈಲೆನ್ಸ್, ಸೈಲೆನ್ಸ್. ಆಗ ಮಗ, ಸರಿ ಸ್ವಾಮಿ, ಕೊಡುತ್ತೇನೆ ಎಂದು ಹೇಳಿದ. ನ್ಯಾಯಾಧೀಶರು, ಕೊಡುತ್ತೇನೆಂದು ಒಪ್ಪಿಕೊಂಡಿದ್ದಾನೆ, ಮತ್ತೇನು ತಕರಾರು ಇಲ್ಲವಲ್ಲ ಎಂದು ಕೇಳಿದರು. ಆಗ ತಂದೆ, ಇಲ್ಲ ಸ್ವಾಮಿ, ಮತ್ತೇನಿಲ್ಲ, ಅಷ್ಟು ಕೊಟ್ಟರೆ ಸಾಕು. ನ್ಯಾಯಾಧೀಶರು ತೀರ್ಪು ಬರೆದು ಓದಿ ಮುಗಿಸಿದರು. ಕೋರ್ಟ್ ಕಲಾಪದ ಮುಕ್ತಾಯವನ್ನು ಮಾಡಿ ತಮ್ಮ ಚೇಂಬರ್ನ ಒಳಗೆ ಹೋಗಿ ಆ ಶ್ರೀಮಂತನನ್ನು ಕರೆತರಲು ಹೇಳಿದರು. ಆ ಶ್ರೀಮಂತ ವ್ಯಕ್ತಿ ಬಂದಾಗ ನ್ಯಾಯಾಧೀಶರು, ಅಲ್ಲ, ನೀವೇಕೆ ಕೇವಲ ಒಂದು ನೂರು ರೂಪಾಯಿಯನ್ನೇ ಪ್ರತಿ ತಿಂಗಳು ಕೊಡಬೇಕೆಂದು ಕೇಳಿದ್ರಿ? ಆಗ ತಂದೆ, ಸ್ವಾಮಿ, ನನಗೆ ಅವನ ದುಡ್ಡಿನ ಅವಶ್ಯಕತೆಯೇ ಇಲ್ಲ. ನನಗೆ ಅವನೊಬ್ಬನೇ ಮಗ, ಚೆನ್ನಾಗಿ ಓದಿದ್ದಾನೆ, ದೂರದ ನಗರದಲ್ಲಿ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನನ್ನನ್ನು ನೋಡಲು ಅವನು ಬರುವುದೇ ಇಲ್ಲ. ಆದರೆ ನನಗೆ ಅವನನ್ನು ತಿಂಗಳಿಗೊಮ್ಮೆಯಾದರೂ ನೋಡಬೇಕೆಂಬ ಆಸೆ. ಆ ಕಾರಣಕ್ಕಾಗಿ ಕೋರ್ಟ್ ಆದೇಶದಂತೆ ಅವ ನೂರು ರೂಪಾಯಿ ಕೊಡಲಿಕ್ಕಾದರೂ ತಪ್ಪದೇ ಬರಬೇಕಲ್ಲ, ಆವಾಗಲಾದರೂ ಅವನನ್ನು ಕಣ್ಣು ತುಂಬ ನೋಡಬಹುದೆಂದು ಕೋರ್ಟ್ ಮೂಲಕ ತಾಕೀತು ಮಾಡಿಸಿದೆ ಅಷ್ಟೆ. ಅಂದೇ ಕೋರ್ಟಿಗೆ ಮೂರು ದಿನ ರಜೆ ಹಾಕಿದ ಜಡ್ಜ್ ತಂದೆಗೆ ಫೋನ್ ಮಾಡಿ, ನಾನು ಊರಿಗೆ ಬರುತ್ತಿದ್ದೇನೆ, ಏನಾದರೂ ತರುವುದಿದೆಯಾ ಎಂದು ಕೇಳಿದರು. ಅತ್ತಲಿನಿಂದ ಸಣ್ಣಗಿನ ಧ್ವನಿಯಲ್ಲಿ ಕೇಳಿಸಿದ್ದು, ನೀನು ಬಾರಪ್ಪ ಸಾಕು, ಬೇರೇನೂ ಬೇಕಿಲ್ಲ, ಎಷ್ಟೋ ದಿನ ಆಯ್ತು ನಿನ್ನನ್ನು ನೋಡದೆ. ಸ್ನೇಹಿತರೆ, ಹಿರಿಯರಿಗೆ ಅನ್ನಕ್ಕಿಂತಲೂ ಅಪ್ಪುಗೆ ಮುಖ್ಯ, ಚಿನ್ನಕ್ಕಿಂತಲೂ ಕಾಳಜಿ ಮುಖ್ಯ.